ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 92 ಇಂಡಿಯಾ.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯೆರೇಹಂಚಿನಾಳ ಗ್ರಾಮದ ಹೊರ ವಲಯದಲ್ಲಿ ಇರುವಂತ ಶ್ರೀ ಪತ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ 95% ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ 27 ಮಕ್ಕಳಲ್ಲಿ 13 ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು 10 ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ವಿನಾಯಕ ಪಬ್ಲಿಕ್ ಸ್ಕೂಲ್ನ 11ನೇ ವರ್ಷದ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಬೀಳ್ಕೊಡುಗೆ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿದ ಶಿವನಗೌಡ ಪೊಲೀಸ್ ಪಾಟೀಲ್ ಮಾತನಾಡಿ, ಜೀವನದಲ್ಲಿ ಮಕ್ಕಳಿಗೆ ವೈಜ್ಞಾನಿಕ ಶಿಕ್ಷಣ ಮತ್ತು ಸಂಸ್ಕಾರ ಅತಿ ಅವಶ್ಯಕವಾಗಿದೆ. ಪಾಲಕರು ಮಕ್ಕಳ ಕಡೆ ಗಮನ ಹರಿಸಬೇಕು. ಸಂಸ್ಕಾರ ಮಕ್ಕಳಲ್ಲಿ ಇಲ್ಲದಿದ್ದರೆ ಜೀವನ ವ್ಯರ್ಥವಾಗುತ್ತದೆ. ದುಡ್ಡಿನ ಶಿಕ್ಷಣದ ಅವಶ್ಯಕತೆ ಇಲ್ಲ, ಜ್ಞಾನ ಮತ್ತು ಸಂಸ್ಕಾರ ಅತಿ ಅವಶ್ಯಕ. ಈ ವೇಳೆಯಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸುವುದು ಸುಲಭದ ಮಾತಲ್ಲ. ಆಡಳಿತ ಮಂಡಳಿಯ ಶ್ರಮ ಅತಿ ಅವಶ್ಯಕ. ಅವರ ಶ್ರಮದ ಫಲದಿಂದ ಶಾಲೆ ಮುನ್ನುಗ್ಗಲು ಸಾಧ್ಯ. ಒಂದು ಶಿಕ್ಷಣ ಸಂಸ್ಥೆ ಬೆಳೆಯಲು ಪಾಲಕ ಪೋಷಕರ ಸಹಕಾರ ಅತಿ ಅವಶ್ಯಕ ಎಂದರು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಡಾ. ಹಿರಿಯ ಶಾಂತವೀರ ಮಹಾಸ್ವಾಮಿಗಳು, ಗವಿಸಿದ್ದೇಶ್ವರ ಶಾಖಮಠ, ಹೂವಿನ ಹಡಗಲಿ ಪೂಜ್ಯರು ಮಾತನಾಡಿ, ಮಕ್ಕಳು ಚಿಕ್ಕವರಿರುವಾಗಲೇ ಉತ್ತಮ ಶಿಕ್ಷಣ ನೀಡಿ. ತಂದೆ ತಾಯಿ ಕುಟುಂಬದವರ ನಡವಳಿಕೆಯನ್ನು ಮಕ್ಕಳು ಕಲಿಯುತ್ತಾರೆ. ಅದಕ್ಕಾಗಿ ಮಕ್ಕಳಿಗೆ ಸಂಸ್ಕಾರ ನೀಡಿ. ಮುಂದೊಂದು ದಿನ ದೇಶದ ಮಹಾನ್ ವ್ಯಕ್ತಿಗಳಾಗುತ್ತಾರೆ. ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮದ ವೇಷಭೂಷಣಗಳನ್ನು ನೋಡಿ ಮಕ್ಕಳು ಎಂತ ಚಂದ ಕಾಣುತ್ತಿದ್ದಾರೆ, ಅವರನ್ನು ನೋಡುವುದೇ ಒಂದು ಚೆಂದ ಎಂದು, ಜೊತೆಗೆ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ ಆಡಳಿತ ವರ್ಗಕ್ಕೆ, ಮಕ್ಕಳಿಗೆ, ಶಿಕ್ಷಕರಿಗೆ ಶುಭವಾಗಲಿ ಎಂದು ಆಶೀರ್ವಾದ ನೀಡಿದರು. ಸುರೇಶ್ ಚೌಡ್ಕಿ, ರಾಜ್ಯಮಟ್ಟದ ಕೃಷಿ ಪಂಡಿತ ಪ್ರಶಸ್ತಿ ಪುರಸ್ಕೃತರು ಕುದುರಿ ಮೋತಿ ಮತ್ತು ಶಿವನಗೌಡ ಪೊಲೀಸ್ ಪಾಟೀಲ್, ಉಪನ್ಯಾಸಕರು ಕೊಪ್ಪಳ ಇವರಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ನಂತರ ಮುದ್ದು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಭೂತಪೂರ್ಣವಾಗಿ ಜರುಗಿದು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ, ಶ್ರೀ ಸಿದ್ದಯ್ಯ ಹಿರೇಮಠ್, ಈ ಸಂಸ್ಥೆಯ ಅಧ್ಯಕ್ಷರಾದ ರಾಜಶೇಖರ್ ಕಟ್ಟಿ, ವಿನಾಯಕ ಶಿಕ್ಷಣ ಸಂಸ್ಥೆ, ಹನುಮಂತಪ್ಪ ಹಣಸಿ ಕಾರ್ಯದರ್ಶಿಗಳು, ಶರಣಯ್ಯ ವಿರಯ್ಯ ಹಿರೇಮಠ್, ನಿಂಗಪ್ಪ ಕೋಳೂರು, ರಾಮಣ್ಣ ವಡ್ಡರ್, ಪರಮೇಶಪ್ಪ ಹನಸಿ, ವೀರಣ್ಣ ಚಿತವಾಡಗಿ, ವಿದ್ಯಾರ್ಥಿಗಳ ಪಾಲಕರು, ವಿನಾಯಕ ಶಿಕ್ಷಣ ಸಂಸ್ಥೆಯ ಶಿಕ್ಷಕ ವೃಂದದವರು ಹಾಗೂ ಮುದ್ದು ವಿದ್ಯಾರ್ಥಿಗಳು, ಗ್ರಾಮದ ಗುರುಹಿರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಉಪಸ್ಥಿತರಿದ್ದರು. ವರದಿ AR Kolur news 92, Koppal.
ಗವಿಸಿದ್ದೇಶನ ಆಶೀರ್ವಾದ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನಮ್ಮ ಗೌರವಾನ್ವಿತವಾಗಿರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರು ಎಷ್ಟು ಉತ್ತಮವಾಗಿ ನಿರೂಪಣೆ ಮಾಡ್ತಾರೆ. ಸ್ವಾಗತ ಮಾಡೋದು, ಗೌರವಾರ್ಪಣೆ ಮಾಡೋದು, ನಿರೂಪಣೆ ಮಾಡೋದು, ಈ ಎಲ್ಲ ಹಂತಗಳನ್ನು ನೋಡಿದಾಗ ಬಹಳ ಖುಷಿ ಆಗ್ತದೆ. ಇಂಥ ಒಂದು ಶಿಕ್ಷಕ ವೃಂದದ ಮೂಲಕವಾಗಿ ಉತ್ತಮ ಕಾರ್ಯಕ್ರಮವನ್ನ ನೆರವೇರಿಸಿದಂಥ ಕೀರ್ತಿ ಯಾವ ಸಂಸ್ಥೆಗೆ ಸಲ್ತೈತೆ ಅಂದ್ರೆ ನಮ್ಮ ವಿನಾಯಕ ಪಬ್ಲಿಕ್ ಸ್ಕೂಲ್ ಅವರಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಹಾಗಾಗಿ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಯಾಕೆ ಸಂಸ್ಕಾರ ಕೊಡಬೇಕು ಅನ್ನುವಂಥದ್ದು, ನಾವು ಹೇಗೆ ಸಂಸ್ಕಾರ ಕೊಟ್ವಿ ಹಾಗೆ ಮಕ್ಕಳು ಬೆಳೀತಾರೆ ಅನ್ನುವಂಥದ್ದು. ನೀವೊಂದು ಕಡ್ಡಿ ಪೆಟ್ಟಿಗೆ ತೊಗೊಂಬ ಅನ್ರಿ, ಇವತ್ನ್ಯಾಗ ಕಡ್ಡಿ ಪೆಟ್ಟಿಗೆ ತೊಗೊಂಬ ಅನ್ರಿ ಅಂದ್ರೆ ಏನಂತಾವು? ಮಮ್ಮಿ ಮಮ್ಮಿ ನೀ ದೆವ್ವ ಐತೆ ಅಂದಿದ್ದಲ್ಲ, ನಾವು ಹೋಗೋದಿಲ್ಲ ಅಂತಾವು. ಅಂತಾವಿಲ್ಲ ನಿಮ್ಗ ಅಂತಾವು. ನೀವು ಅದ್ರಾಗ ಹೇಳ್ರಿ, ಯಪ್ಪ ಒಂದ್ ಚಾಕ್ಲೇಟ್ ತಗೊಂಡು ನೀನು, ಅಥವಾ ಅದೇನ್ ಲಾಲಿಪಾಪ್ ಅಂತಿರಲ್ಲ, ಲಾಲಿಪಾಪ್ ತಗೊಂಡು ಬರ್ರನ ಹೋಗು, ಬಸ್ ಬಿಡು, ಬಸ್ನೇ ಬರ್ರನ ಬಾ ನಿನ್ ಬಸ್ನಾಗ ಅನ್ರಿ, ಓಡಕ್ಕವು.
ಪಾಲಕರಿದ್ದೀರಿ ಮತ್ತು ಬಂದಿರುವಂತ ಎಲ್ಲ ಪೋಷಕರಿದ್ದಾರೆ. ಮಕ್ಕಳಿಗೆ ಒಂದೆರಡು ಮಾತುಗಳು ಮತ್ತು ಪೋಷಕರಿಗೆ ಒಂದೆರಡು ಮಾತುಗಳು ಮಾತ್ರ. ಇವತ್ತಿನ ಮಕ್ಕಳಿಗೆ ಯಾವ ಶಿಕ್ಷಣವನ್ನು ಕೊಡಬೇಕು, ಯಾವ ಶಿಕ್ಷಣವನ್ನು ಕೊಡಬಾರ್ದು, ಯಾವ ಶಿಕ್ಷಣವನ್ನು ಪಠ್ಯದ ಶಿಕ್ಷಣವನ್ನು ಕೊಡಬೇಕಾ, ಪಠ್ಯೇತರ ಶಿಕ್ಷಣವನ್ನು ಕೊಡಬೇಕಾ ಅನ್ನೋ ಗೊಂದಲದಲ್ಲಿ ಸರ್ಕಾರವೂ ಇದೆ, ಸಮಾಜವೂ ಇದೆ. ಯಾಕೆ ಅಂದ್ರೆ ಇವತ್ತಿನ ಸಮಾಜದ ಪರಿಸ್ಥಿತಿಯನ್ನು ನೋಡಿದ್ರೆ ನಮಗಾಗ ಅನಿಸ್ತದೆ. ಮಕ್ಕಳಿಗೆ ಪಠ್ಯದ ಶಿಕ್ಷಣವನ್ನು ಕೊಟ್ಟರೆ ಮಾತ್ರ ಮಕ್ಕಳು ಶಿಕ್ಷಣವನ್ನ ಪಡೆದು ಮುಂದೆ ಏನಾಗಿದ್ದಾರೆ ಅನ್ನೋದನ್ನು ಒಂದು ಸ್ವಲ್ಪ ನಾವು ಪಟ್ಟಿಯನ್ನು ತೆಗೆದುಕೊಂಡ್ರೆ, ಅವರ ಸಾಧನೆ ಮಾಡಿದ ನಂತರ ಅವರ ಜೀವನ ಕ್ರಮ, ಅವರ ವರ್ತನೆಗಳು, ಅವರ ಜೀವಿಸುವಂತ ಆ ವಿಧಾನಗಳನ್ನ ನೋಡಿದ್ರೆ ನಮಗನಿಸ್ತದೆ ಈ ಶಿಕ್ಷಣದ ಅವಶ್ಯಕತೆ ಇದೆಯಾ ಅಂತ. ಪಠ್ಯೇತರ ಶಿಕ್ಷಣವನ್ನು ಕೊಡುವುದಾದ್ರೆ ಬರೀ ಪಠ್ಯೇತರ ಶಿಕ್ಷಣವನ್ನು ಕೊಡೋದರ ವ್ಯವಸ್ಥಾಬದ್ಧವಾಗಿ ಒಂದು ಶಿಕ್ಷಣವನ್ನು ಕೊಡಬೇಕಾಗತ್ತೆ. ಹಾಗಾದ್ರೆ ಎರಡೂ ಗೊಂದಲದಲ್ಲಿದೆ. ಹಾಗಾದ್ರೆ ಎರಡೂ ಗೊಂದಲಗಳಿಗೆ ಪರಿಹಾರವನ್ನ ನಾವು ಹುಡುಕಬೇಕಾತಂದ್ರೆ ನಮ್ಮ ನಮ್ಮ ಜವಾಬ್ದಾರಿಗಳನ್ನ ನಾವು ಮಾಡಬೇಕಾಗತ್ತೆ. ಮಕ್ಕಳಿಗೆ ಏನ್ ಹೇಳ್ತೀವೋ ಅದನ್ನ ಮಕ್ಕಳು ಕೇಳೋದಿಲ್ಲ, ನಾವೇನ್ ಮಾಡ್ತೀವೋ ಅದನ್ನ ಮಕ್ಕಳು ಮಾಡ್ತವೆ. ಮಕ್ಕಳಿಗೆ ಏನ್ ಹೇಳ್ತೀವೋ ಅದನ್ನ ಎಲ್ಲಿ ಕೇಳ್ತಾರೆ? ಶಾಲೆಯ ಮಟ್ಟದಲ್ಲಿ, ಅದು ಪರೀಕ್ಷೆಯ ದೃಷ್ಟಿಯಿಂದ ಅಥವಾ ಒಂದು ಭೌಗೋಳಿಕವಾಗಿರುವಂತ ಒಂದು ಪ್ರದೇಶದಲ್ಲಿ, ಒಂದು ಸ್ಥಳದಲ್ಲಿ ಮಾತ್ರ ಮಕ್ಕಳು ಕೇಳುವುದು. ಆದ್ರೆ ಸಮಾಜದಲ್ಲಿ ನಡೆಯುವಂತ ವಿಚಾರಗಳ ಬಗ್ಗೆ ನಾವು ಮಕ್ಕಳಿಗೆ ನಾವು ಹೇಳಿದ್ದನ್ನ ಕೇಳುವುದಿಲ್ಲ, ನಾವು ಮಾಡಿದ್ದನ್ನ ಮಾಡ್ತಾರೆ. ಹಾಗಾಗಿ ಮಕ್ಕಳಿಗೆ ಯಾವ ಶಿಕ್ಷಣದ ಅವಶ್ಯಕತೆ ಇದೆ ಅಂದ್ರೆ ವೈಜ್ಞಾನಿಕ ಶಿಕ್ಷಣದ ಅವಶ್ಯಕತೆನೂ ಇದೆ ಮತ್ತು ಸಂಸ್ಕಾರದ ಶಿಕ್ಷಣದ ಅವಶ್ಯಕತೆ ಇದೆ.
ಶಿಕ್ಷಣದಿಂದ ಮಕ್ಕಳು ಏನನ್ನ ಪಡಿತವೆ? ಶಿಕ್ಷಣದಿಂದ ವೈಜ್ಞಾನಿಕತೆಯನ್ನು ಬೆಳೆಸ್ಕೊಳ್ತವೆ, ಶಿಕ್ಷಣದಿಂದ ಮಕ್ಕಳು ನೌಕರಿಯನ್ನು ಪಡೆದುಕೊಳ್ತವೆ, ಶಿಕ್ಷಣದಿಂದ ಹಣವನ್ನು ಗಳಿಸ್ತವೆ, ಶಿಕ್ಷಣದಿಂದ ಇನ್ನೇನೋ ಸ್ಥಾನಮಾನವನ್ನು ಗಳಿಸ್ತವೆ, ಗೌರವವನ್ನು ಗಳಿಸ್ಕೊಳ್ತವೆ, ಶಿಕ್ಷಣದಿಂದ ಎಲ್ಲವನ್ನ ಪಡೆದುಕೊಳ್ತವೆ. ಆದರೆ ಜೀವಿಸುವ ಸಂದರ್ಭದಲ್ಲಿ ಮಕ್ಕಳ ವರ್ತನೆಗಳು ಸಮಾಜಕ್ಕೆ, ಪಾಲಕರಿಗೆ, ಕಲಿಸಿರುವ ಶಾಲೆಗೆ, ಊರಿಗೆ ಮಾರಕವಾಗುವ ರೀತಿಯಲ್ಲಿದ್ದಾವೆ. ಹಾಗಾದ್ರೆ ಮಕ್ಕಳಿಗೆ ಯಾವ ತರಹದ ಶಿಕ್ಷಣವನ್ನು ಕೊಡಬೇಕು? ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕೊಡುವಂತ ಅವಶ್ಯಕತೆ ಇದೆ. ಹಾಗಾದ್ರೆ ಸಂಸ್ಕಾರವನ್ನು ಕೊಡೋರು ಯಾರು? ಬರೀ ಪಾಲ್ಗೊಂಡಿರುವಂಥ ಪೂಜ್ಯರು ಮಾತ್ರ ಧಾರ್ಮಿಕವಾಗಿ ಸಂಸ್ಕಾರವನ್ನು ಕೊಡೋದು ಮಾತ್ರ ಅವ್ರ ಕೆಲಸನ, ಅಥವಾ ಶಾಲೆಯಲ್ಲಿ ಕಲಿಸಿರುವಂಥ ಶಿಕ್ಷಕರು ಮಾತ್ರ ಸಂಸ್ಕಾರವನ್ನು ಕೊಡೋದು ಕೆಲಸನ, ಅಥವಾ ಸಮಾಜದಲ್ಲಿರುವವರು ಕೊಡೋ ಕೆಲಸನ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ಆಲೋಚನೆ ಮಾಡಿದರೆ ನಮಗನ್ನಿಸ್ತದೆ, ಸಂಸ್ಕಾರವನ್ನು ಕೊಡುವುದಕ್ಕಿಂತ ಮುಂಚೆ ಸಂಸ್ಕಾರಗಳನ್ನು ನಾವು ಮರ್ತಿದ್ದೀವಿ, ಅದನ್ನು ಪುನಃ ನಾವು ಪಾಲಿಸಿದ್ರೆ ಮಕ್ಕಳು ಆಟೋಮೆಟಿಕ್ಲಿ ಸಂಸ್ಕಾರವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲ ಹಿರಿಯರಿದ್ದೀರಿ, ಪಾಲಕರು ತಮ್ಮ ಮಕ್ಕಳು ಕರ್ಕೊಂಬಂದಿದ್ದೀರಿ, ತಮ್ಮ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದಾವೆ. ಆದರೆ ಒಂದೆರಡು ಮಾತುಗಳನ್ನ ನಾನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ. ನಾನು ತಿಳ್ಕೊಂಡಿರುವಂಥ ಒಂದೆರಡು ವಿಚಾರಗಳನ್ನ.